ಅವರು ಪ್ರಗತಿಪರ ರೈತರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ವಿಶ್ವನಾಥ್ ಬಿ ಇವರು ಪ್ರಗತಿಪರ ರೈತ. ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿಯ ಶಿರಗಾನಹಳ್ಳಿ ತಾಂಡದ ಯಂಕ್ಯ ನಾಯ್ಕ್ ನಾಗಾಬಾಯಿ ದಂಪತಿಯ ಪುತ್ರ. ಹದಿನೈದು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಸ್ವಂತ ಕೃಷಿ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂಬ ಛಲದೊಂದಿಗೆ ಸರ್ಕಾರಿ ನೌಕರಿಗೆ ರಾಜೀನಾಮೆ ನೀಡ್ತಾರೆ. ತಮ್ಮ ಎರಡು ಎಕರೆ ತೋಟದಲ್ಲಿ ಅಡಿಕೆ, ಬಟರ್ ಫ್ರೂಟ್ ಸೇರಿದಂತೆ ಹಲವು ಜಾತಿಯ ಗಿಡ ಮರಗಳನ್ನ ಬೆಳೆಸಿ ಸಾವಯವ ಕೃಷಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುವ ಕಾರ್ಮಿಕ ಮಹಿಳೆಯರು ವಿಮಾನದಲ್ಲಿ ಹೋಗಬೇಕು ಎಂಬ ಕನಸನ್ನ ನನಸು ಮಾಡಿದ್ದಾರೆ ಮಂಜುನಾಥ್. ಇವರ ಧರ್ಮಪತ್ನಿ ನಾಗಮ್ಮ ಕೂಡ ಭದ್ರಾವತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಶ್ರೀ ಖಾಜಾ ಹುಸೇನ್.